ನಮ್ಮ ಕ್ಲೋಸ್ ಸರ್ಕಲಲ್ಲಿ ಯಾರಿಗೂ ಹೇಳಿಲ್ಲ. ನಮ್ಮ ಫ್ರೆಂಡ್ಗಳಿಗೆ ಗಾಡಿನ ರಿವೀಲ್ ಮಾಡೋ ಟೈಮು. ಸರ್ಪ್ರೈಸ್, ಒಂದು ಸರ್ಪ್ರೈಸ್ ಐತೆ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವೀಡಿಯೋಗೆ ಸ್ವಾಗತ. ಸೊ ನಾವು harley davidson ಎತ್ಕೊಂಬಂದು ಹತ್ತತ್ರ ಎರಡು ದಿನ ಆಯಿತು. ನಮ್ಮ ಕ್ಲೋಸ್ ಸರ್ಕಲಲ್ಲಿ ಯಾರಿಗೂ ಹೇಳಿಲ್ಲ. ತೇಜಸ್ ಮಾತ್ರ ಬಂದಿದ್ದ ನಮ್ಮ ಜೊತೆ. ಸೊ ಹಳೆ ಓನರ್ ಗೊತ್ತಿದ್ರು ಅಂತ ಅಂದ್ಬಿಟ್ಟು ಅವ್ನು ಕರ್ಕೊಂಡೋಗಿದ್ದೆ. ಸೊ ಇಲ್ಲಾಂದರೆ ಅವನಿಗೂ ಸರ್ಪ್ರೈಸ್ ಮಾಡ್ಬೋದಾಗಿತ್ತು. ಸೊ ಇವತ್ತಿನ ವೀಡಿಯೋ ಏನಂತಂದರೆ, ಸೊ ಒಂದು ಸರ್ಪ್ರೈಸ್ ವೀಡಿಯೋ ಅಂತಲೇ ಅನ್ಬೋದು. ನಮ್ಮ ಫ್ರೆಂಡ್ಗಳಿಗೆ ಗಾಡಿನ ರಿವೀಲ್ ಮಾಡೋ ಟೈಮು. ಸೊ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಏನು ಅಂತ ನೋಡೋಣ. ಸೊ ಇಲ್ಲಿ ಪಾರ್ಕಿಂಗಲ್ಲಿ ಒಂಚೂರು ಇಕ್ಕಟ್ಟಾಗಿದೆ. ಅಲ್ಲೇನು ಸ್ಪೇಸ್ ಇದೆಯಲ್ಲ ಅಲ್ಲಿ harley davidson ಬರುತ್ತೆ, ಇಲ್ಲಿ ಚೇತಕ್ ಇರುತ್ತೆ. ಸೊ ಎತ್ತಿದ್ರೆ ಚೇತಕ್ ಎತ್ತಿದ ಮೇಲೆ ನನ್ನ ಗಾಡಿ ಇಂಟರ್ಸೆಪ್ಟರ್ ಎತ್ತಬೇಕು, ಇಲ್ಲಿ harley davidson ಎತ್ತಬೇಕಂದ್ರೆ ಇನೋವಾನೇ ಎತ್ತಬೇಕು. ಇನೋವಾ ನಾವು ಅಪಾರ್ಟ್ಮೆಂಟಲ್ಲಿ ನಿಲ್ಲಿಸ್ತಾ ಇದ್ರಿ, ಈಗ ಸ್ಪೇಸ್ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿದೆ. ಸೊ ಇಲ್ಲೆಲ್ಲ ಓಪನ್ ಇರೋದ್ರಿಂದ ಈ ಕಡೆ ಏನು ಯೂಸ್ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಮಳೆ ಬಿದ್ದರೆ ಗಾಡಿ ನೆನೆಯುತ್ತೆ ಅಂತ. ಸೊ ಅದಕ್ಕೆ ಇಲ್ಲೊಂಚೂರು ಶೀಟ್ ಹಾಕಿ ಇಲ್ಲೊಂಚೂರು ಕವರ್ ಇರೋಂಗೆ ಮಾಡ್ಕೊತಿದ್ದೀರಿ. ಸೊ ಇಲ್ಲಿ ಬುಲೆಟ್ ನಿಲ್ಲಿಸ್ಬೋದು, ಹಾರ್ಲಿ ಡೇವಿಡ್ಸನ್ನು, ಇಂಟರ್ಸೆಪ್ಟರು ಮತ್ತು ಚೇತಕ್ನ ಆರಾಮಾಗಿ ನಿಲ್ಲಿಸ್ಕೊಂಡು ಕಾರ್ಗಳು ಆರಾಮಾಗಿರ್ಬೋದು. ಸೊ ಅದಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀರಿ. ಸೊ ಯಾರಾದರೂ ಪ್ರೀವಿಯಸ್ ವೀಡಿಯೋ ನೋಡಿಲ್ಲ ಅಂತಂದರೆ ಈ ಗಾಡಿ ಎತ್ಕೊಂಬರೋದು ನೋಡ್ಕೊಂಬನ್ನಿ ಅಂತ ಅಂತೀನಿ. ಈ ಗಾಡಿ ಹೆಸರು ಬಂದು Harley Davidson Sportster Roadster thousand two hundred ಅಂತ. ಸೊ ಹಾರ್ಲಿ ಡೇವಿಡ್ಸನಲ್ಲಿ sportster ಮಾಡಲ್ ಇದೆ, ಅದರಲ್ಲಿ ಹಲವಾರು ಮಾಡಲ್ಸ್ ಇದೆ. ಇದು ಬಂದು ರೋಡ್ಸ್ಟರು. ಸೊ ಒಂದೊಂದು ಮಾಡಲ್ಗೂ ಒಂದೊಂದು ಥರ ಚೇಂಜಸ್ ಇರುತ್ತೆ. ಸೊ ಪ್ರೀವಿಯಸ್ ಓನರ್ ಅಂತೂ ಜಾಸ್ತಿ ಓಡಿಸು ಎಲ್ಲ ಹತ್ತತ್ರ ನೈನ್ ಹಂಡ್ರೆಡ್ ಕಿಲೋಮೀಟರ್ಸ್ ಏನಾಗಿದೆ ಅಷ್ಟೇ ಈ ಗಾಡಿದು. ಸೊ ಅದೊಂದು ರೀಸನ್ಗೆ ನಾವು ಪ್ರೀ ಓನ್ಡ್ಗೆ ಹೋಗಿದ್ದು. ಸೊ ನಮ್ಮ ಅಪ್ಪಗೂ ಸರ್ಪ್ರೈಸ್ ಅಂತಲೇ ಅನ್ಬೋದು. ನಾನು, ತೇಜಸ್ಸು ಮತ್ತು ನಮ್ಮಣ್ಣ ನಾವು ಮೂರು ಜನ ಗಾಡಿನ ಮಾತಾಡಿಕೊಂಡು ತೊಗೊಂಡಿದ್ದು. ಸೊ ನಮ್ಮ ಅಪ್ಪಗೆ ಪ್ರೀವಿಯಸ್ ಡೇ ಹಂಗೆ ತಿಳಿಸಿದ್ರಿ. ಸೊ ನಮ್ಮ ಅಪ್ಪನೂ ಇನ್ನೂ ನನ್ನ ಅಪ್ಪನೂ ಅಷ್ಟೊಂದು ಕನ್ಫರ್ಮ್ ಇರಲಿಲ್ಲ ನಾವು ತೊಗೊತೀರಿ ಅಂತ. ನೋಡಿದ್ರೆ ಹಂಗೆ ನಾವು ಅಪ್ಪನ ಕರ್ಕೊಂಡೋಗಿ ಗಾಡಿ ಎತ್ಕೊಂಬಂದಿದ್ದು. ಸೊ ನಾವು ಒಂದು ಸೂಪರ್ ಸ್ಪೋರ್ಟ್ಸ್ಗೆ ಹೋಗ್ಬೇಕಂತಾನೆ ನಮ್ಮದು ಐಡಿಯಾ ಇದ್ದಿದ್ದು. ಆದರೆ ಇಂಥ ಗಾಡಿನ ನಾವು ಮಿಸ್ ಮಾಡ್ಕೊಳಕ್ಕಾಗಲ್ಲ ಅಂತ ಇದು ತೊಗೊಂಡ್ರೆ. ಸೊ ಸೂಪರ್ ಸ್ಪೋರ್ಟ್ಸು ಬರುತ್ತೆ, ಅದು ಯಾವಾಗ ಅಂತ ಹೇಳೋಕ್ಕಾಗಲ್ಲ. Maybe within a year or two ಬರ್ಬೋದು. ಸೊ ಅದಿನ್ನ ಪ್ಲ್ಯಾನ್ಸ್ ಇದೆ. ಫಸ್ಟ್ ಈ ಗಾಡಿನೆಲ್ಲ ಎಕ್ಸ್ಪ್ಲೋರ್ ಮಾಡಿ ಇದರಲ್ಲಿ ಏನೇನು ಎಕ್ಸ್ಪೀರಿಯನ್ಸ್ ಇದೆ ಎಲ್ಲ ನೋಡ್ಕೋಣ. ನಮ್ಮ ಫ್ರೆಂಡ್ಗಳದೆಲ್ಲ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಸೊ ಎಲ್ಲದಕ್ಕಿಂತ ಮುಂಚೆ ಫಸ್ಟು ಚೇತಕ್ ಎತ್ತಬೇಕು. ಚೇತಕ್ ಎತ್ತಿದಾದ್ಮೇಲೆ harley davidson ಎತ್ತಬೇಕು. ಸೊ ಅಕಸ್ಮಾತ್ ಇಲ್ಲೇ ಸ್ಪೇಸಲ್ಲಿಲ್ಲ ಅಂದರೆ ಇನೋವಾನ್ ಎತ್ತಬೇಕು. ಸೊ ಅದೊಂದು ಚೂರು ಇಕ್ಕಟ್ಟು ಅಂತಲೇ ಹೇಳ್ತೀನಿ. ಸೊ ಫಸ್ಟ್ ಅದಕ್ಕಿಂತ ಮುಂಚೆ ಅಮೆಝಾನ್ ರಿಟರ್ನ್ ಇದೆ. ಸೊ ಮ್ಯಾನ್ಯಲಾಗಿ ನಾನೇ ಹೋಗಿ ರಿಟರ್ನ್ ಮಾಡಬೇಕು ಪೋಸ್ಟಲಲ್ಲಿ ಹಾಕಿ. ಸೊ ಒಂದು ವೈರ್ಲೆಸ್ ಮೈಕ್ ತೊಗೊಂಡಿದ್ದೆ. ಸೊ ಅದು ವರ್ಕ್ ಆಗಿಲ್ಲ ಆಕ್ಷನ್ ಕ್ಯಾಮ್ರಾಗೆ. ಸೊ ಮೊಬೈಲ್ ಫೋನ್ ಮಾತ್ರ ಯೂಸ್ ಆಗಿದ್ದು. ಸೊ ಇದನ್ನು ರಿಟರ್ನ್ ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಫ್ರೆಂಡ್ಸ್ ಜೊತೆ ಸಿಗೋಣ ಬನ್ನಿ. ಸೊ ಈ ಕಡೆ ಇಗ್ನಿಷನ್ ಬರುತ್ತೆ. ಸೊ ಈ ಕಡೆ ಹ್ಯಾಂಡ್ ಲಾಕ್ ಬರುತ್ತೆ, ಸೇಮ್ ಬುಲೆಟ್ ಥರ. ಬುಲೆಟ್ಗೆ ಇಲ್ಲಿ ಇಗ್ನಿಷನ್ ಇದೆ ಮತ್ತು ಲಾಕ್ ಮಾಡೋಕ್ಕೆ ಇಲ್ಲಿರುತ್ತೆ. ಸೊ ಇದಕ್ಕೆ ಇಗ್ನಿಷನ್ ಕೆಳಗಡೆ ಕೊಟ್ಟಿದ್ದಾರೆ.
So Innova ಎತ್ತಿದ್ರೇ ನಾವು ಈ ಗಾಡಿನ ಎತ್ತಕ್ಕಾಗೋದು. ಏನು ಮಾಡೋಕ್ಕಾಗಲ್ಲ, ಇಂಥ ದೊಡ್ಡ ಗಾಡಿ ಇಟ್ಮೇಲೆ ಇಂಥ ಚಾಲೆಂಜಸ್ನೆಲ್ಲ ಫೇಸ್ ಮಾಡಲೇಬೇಕು. ನೂರೈವತ್ತು ಕೊಟ್ಟರೆ ಹೋಗ್ತಾ ಇರಬೇಕು. ಸೊ ಗ್ಲೌಸ್ ಹಾಕ್ಕೊತ ಇದ್ದೀನಿ. ಸೊ ಇಂಥ ದೊಡ್ಡ ಗಾಡಿ ಎತ್ತಿದ ಮೇಲೆ ಒಂಚೂರು ಏನಾದರೂ ಗೇರ್ ಇರಲೇಬೇಕು. ಸೊ ವಾರ್ಮಪ್ಪಿಗೆ ಬಿಟ್ಟಿದ್ದೀನಿ ಗಾಡಿನ. ಸೊ ಇಲ್ಲಿ ಮುಂದೆ ಪೊಲೀಸವರು ಟ್ರಾಫಿಕನ್ನು ನಿಲ್ಲಿಸಿರೋದ್ರಿಂದ ಒಂಚೂರು ಟ್ರಾಫಿಕ್ ಇಲ್ಲಿ. ಸೊ ಇಲ್ಲ ಅಂದರೆ ಬೇರೆ ಟೈಮಲ್ಲೆಲ್ಲ ಟ್ರಾಫಿಕ್ ಇರ್ತಾ ಇರಲಿಲ್ಲ. So low R P ಎಮ್ಸ್ ಇಲ್ಲಿದ್ದಾಗ ತುಂಬ ಚೆನ್ನಾಗೇ ಕೇಳಿಸುತ್ತೆ, ಆದರೆ ಹೈ ಆರ್ ಪಿ ಎಮ್ಸ್ಗೆ ಹೋದಾಗ ಒಂಚೂರು ಎಕ್ಸಾಸ್ಟ್ ನೋಟ್ ಅಷ್ಟೊಂದು ಚೆನ್ನಾಗಿ ಕೇಳಿಸಲ್ಲ. ಸೊ ನಾವಲ್ಲಿ ಅಮೆಝಾನ್ ಪ್ರಾಡಕ್ಟ್ನ ರಿಟರ್ನ್ ಕೊಡಬೇಕಾಗಿತ್ತು, ಅದು ಮರ್ತೋಗ್ಬಿಟ್ಟಿದ್ದೆ. ಸೊ ಮತ್ತೆ ಈ ಟ್ರಾಫಿಕಲ್ಲಿ ಹೋಗೋಕ್ಕಾಗೋದಿಲ್ಲ, ಅದಕ್ಕೆ ಫಸ್ಟು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್ನೆಲ್ಲ ಮೀಟ್ ಆದಮೇಲೆ ಹೋಗೋಣ. ಸೊ ಆಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲಿ ನೀವೇನಾದರೂ ನೋಡಿದ್ರೆ ಎ ಬಿ ಎಸ್ ಲೈಟ್ ಎಲ್ಲ ಆನ್ ಆಗಿತ್ತು, ಅದೊಂಚೂರು ಹಂಗೇನೆ. ಸೊ ಇಂಟರ್ಸೆಪ್ಟರ್ಲು ಸೇಮ್ ಅದೇ ಥರನೇ ಆಗೋದು, ಸ್ವಲ್ಪ ಹೊತ್ತು ಓಡಿಸಿದಾದ್ಮೇಲೆ ಎ ಬಿ ಎಸ್ ಲೈಟ್ ಹೋಗ್ಬಿಡುತ್ತೆ. ಸೊ ಇವತ್ತಂತೂ ಫುಲ್ ಟ್ರಾಫಿಕ್ ಇದೆ, ಸ್ಯಾಟರ್ಡೆ ಆಗಿರೋದ್ರಿಂದ. ಫುಲ್ ಅಂತೂ ಹೆಂಗಿದೆ ಅಂತಂದರೆ ಕ್ರೇಜಿ ಫುಲ್ ಅಂತಲೇ ಹೇಳ್ತೀನಿ. ಸೊ ನಾನು ಗಾಡಿ ಇಸ್ಕೊಂಬರೋಕ್ಕೆ ಚಳ್ಗಟ್ಟ ಹತ್ರ ಹೋದ್ರಾಗೂ ಅಷ್ಟೇ. ಸೊ ಮನೆಯಿಂದ ನಾನು ಫಸ್ಟ್ ಗೇರ್ ಇಲ್ಲ ಸೆಕೆಂಡ್ ಗೇರ್ ಅಷ್ಟೇ ಯೂಸ್ ಮಾಡಿದ್ದು. ಸೊ ಜಾಸ್ತಿ ಗೇರೇ ಹಾಕ್ಕೊಂಡಿಲ್ಲ. ಗಾಡಿ ಅಂತೂ ನಂಬರ್ ಒನ್ ಅಂತಲೇ ಅನ್ಬೋದು. ಸೊ ಪ್ರೀವಿಯಸ್ ಓನರ್ ಆ ಅಣ್ಣ ತುಂಬ ಗೊತ್ತಿರೋರೇನೆ, ಅವರೊಬ್ಬರು ಬಿಸ್ನೆಸ್ ಮ್ಯಾನು. ಸೊ ಜಾಸ್ತಿ ಫ್ರೀ ಇರಲಿಲ್ಲ ಅವ್ರಿಗೆ ಗಾಡಿ ನೋಡ್ಸೋದಕ್ಕೆ. ಸೊ ನಾವೊಂದ್ಸಲಿ ಅವ್ರನ್ನ ಕೇಳಿದಾಗ ಜಾಸ್ತಿ ಯೂಸ್ ಮಾಡಿರಲಿಲ್ಲ ಅಂತ ನಮಗೆ ಮಾರೋದಕ್ಕೆ ನೋಡಿದ್ರು. ಗಾಡಿ ಬಗ್ಗೆ ಅಂತೂ ಏನು ಹೇಳೋದಕ್ಕಾಗೋದಿಲ್ಲ, ತುಂಬ ಚೆನ್ನಾಗೇ ಇಟ್ಕೊಂಡಿದ್ರು. ಸರ್ವಿಸ್ ಮಾಡಿಸಿ ನಮಗೆ ಕೊಟ್ಟಿದ್ದಾರೆ. ಸೊ ನಾವು ಇನ್ನೂ ಒಂಚೂರು ಮಾಡಿಫಿಕೇಷನ್ಸು ಮತ್ತು ಸ್ವಲ್ಪ ಮಾಡಿಸ್ಬೇಕು, ಅದನ್ನು ನಾನು ಈಗಲೇ ಏನು ಹೇಳೋದಕ್ಕೆ ಹೋಗೋದಿಲ್ಲ. ಸುಮ್ಮನೆ ಫ್ರೆಂಡ್ಸ್ಗೊಂದು ಸರ್ಪ್ರೈಸ್ ವೀಡಿಯೋ ಅಷ್ಟೇ ಮಾಡ್ತಿರೋದು ನಾನಿದು. ಕುಂತ್ಕೊಳಕ್ಕೆ ಮಾತ್ರ ತುಂಬ ಕಂಫರ್ಟಬಲ್ ಇದೆ. ಪ್ರೀವಿಯಸ್ ವೀಡಿಯೋಲೆಲ್ಲ ಹೇಳಿದ್ದೀನಿ ಇದ್ರ ಬಗ್ಗೆ. ಕಂಫರ್ಟ್ ಅಂತೂ ಏನು ಮಾತೇ ಇಲ್ಲ, ತುಂಬ ಚೆನ್ನಾಗಿದೆ ಅಂತಲೇ ಅನ್ಬೋದು. ಟ್ರಾಫಿಕಲ್ಲಿ ಮಾತ್ರ ಎತ್ಕೊಂಡು ಹೋಗೋದಕ್ಕಂತೂ ಆಗೋದಿಲ್ಲ.
ಸೊ ಹಿಂಗೆ ಟ್ರಾಫಿಕಲ್ಲಿ ಸ್ಟಾಪ್ ಆದರೆ ಮಾತ್ರ ತುಂಬ ಹಿಂಸೆ ನಿಮಗೆ, ಗಾಡಿ ಹೀಟ್ ಅಂತೂ ಬರ್ತಾ ಇರುತ್ತೆ. ಸೊ ಟರ್ನಿಂಗ್ ರೇಡಿಯಸನ್ನು ಅಷ್ಟೇ ಜಾಸ್ತಿ ಇಲ್ಲ. ಸೊ ಹುಷಾರಾಗಿ ನೋಡ್ಕೊಂಡು ಓಡಿಸ್ಬೇಕು. ಸೊ ಇವತ್ತೇನು ಇಷ್ಟು ಟ್ರಾಫಿಕ್ ಇದೆ ಅಂತ ಗೊತ್ತಿಲ್ಲ. ಸೊ ಸ್ಯಾಟರ್ಡೆ ಆಗಿರೋದ್ರಿಂದ ಈ ಕಡೆ ದೇವಸ್ಥಾನದ ಹತ್ರ ಬಂದೆ. ಸೊ ಇವಾಗ ದೇವಸ್ಥಾನದ ಹತ್ರ ಬಂದರೆ ಫುಲ್ ಟ್ರಾಫಿಕ್ ಇತ್ತು. ಸೊ ಇಲ್ಲಿ ಗಾಡಿನ ಈಗ ಪಾರ್ಕ್ ಮಾಡಿ ದೇವ್ರಿಗೊಂಚೂರು ನಮಸ್ಕಾರ ಹಾಕ್ಕೊಂಡು ಬರೋಣ. ಸೊ ಇವಾಗ ತೇಜಸ್ ಬರ್ತಾ ಇದ್ದಾನೆ. ಸೊ ಫಸ್ಟ್ ಅವ್ನು ಸರ್ಪ್ರೈಸ್ ಮಾಡೋಣ. ಸೊ ಅವ್ನು ಇಲ್ಲೇ ಏನೋ ಫ್ರೆಂಡ್ ಮನೆ ಹತ್ರ ಇದ್ದೀನಿ ಅಂತ ಅಂದ್ಬಿಟ್ಟು ಫೋನ್ ಹಾಕಿದ್ದ. ಸೊ ನೋಡೋಣ, ಅವ್ನು ಈ ಕಡೆ ಸೈಡ್ ಏನೋ ಬರ್ತಾಯಿದ್ದೀನಿ ಅಂತ ಅಂದ. ಸೊ ತೇಜಸ್ ಬರ್ತಾಯಿದ್ದಾನೆ ಈಗ, ನೋಡೋಣ ಏನಂತಾನೆ ಅಂತ. ಸರ್ಪ್ರೈಸ್
ಹಾಂ, ನಿಂದೆಲ್ಲಿ?
ನಂದೇ ಇದು.
ಇಲ್ಲ.
ಹ್ಞೂ
ಯಾವಾಗ ಇಸ್ಕೊಂಡೆ?
ಆಯಿತು, ಒಂದೆರಡು ದಿನ ನಿಜವಾಗ್ಲು. ಅದು ಹೆಲ್ಮೆಟ್ ಲಾಕ್, ಅದು
ಮತ್ತೆ ಸಿಕ್ಸ್
ಫಿಂಗರ್ ಪ್ರಿಂಟ್. ಹ್ಞೂನಾ? ಏ ಇಷ್ಟು ದೊಡ್ಡ ಬೀಗ ಇರ್ತೈತಾನೆ ಇಷ್ಟು ದೊಡ್ಡ ಗಾಡಿಗೆ ಫಿಂಗರ್ ಪ್ರಿಂಟು ಎಲ್ಲ ಇಲ್ಲ ಇದೆ ಬೀಗ.
ಎಲ್ಲಿ ಎಲ್ಲಿ ಇಕ್ಕೋದು? ಓ,
ಇದು ಫಸ್ಟು ಲಾಕ್, ಇದು
ಅಲ್ಲ, ಯಾವಾಗ ಇಸ್ಕೊಂಡೆ?
ಏಯ್ತ್.
ಏಯ್ತಾ?
I
ನನ್ನ ಎಕ್ಸಾಮ್ ದಿನ.
ಹಾಂ,
ಹಾಂ,
ಟೂ ತೌಸಂಡ್ ಏಯ್ಟೀನು. ಎಷ್ಟು ಕಿಲೋಮೀಟ್ರ್ ಓಡಿಸಿರ್ಬೋದು? ಒಂದು ನಿಮಿಷ ಹೇಳಿ ತೋರಿಸ್ತೀನಿ. ಎಷ್ಟು ಕಿಲೋಮೀಟ್ರ್ ಇರ್ಬೋದು ಹೇಳ? ಎಷ್ಟು ಕಿಲೋಮೀಟ್ರ್ ಓಡಿಸಿರ್ಬೋದು ಹೇಳ?
ಟೂ ತೌಸಂಡ್ ಏಯ್ಟೀನಾ?
ಹಾಂ,
ಐವತ್ತು ಸಾವಿರ ಮೇಲೆ.
ಹಾಂ, ನೈನ್ ಹಂಡ್ರೆಡಾ? ಹಾಂ,
Nine hundred and fifty one ಅಷ್ಟೇ.
ಅಷ್ಟೇನಾ? ವಾ,
ಇವಾಗ ಫಸ್ಟ್ ಇವಾಗ ಶಿರೀಶ್ ಒಂದ್ಸಲ ಫೋನ್ ಹಾಕ್ಬಿಟ್ಟು ಬರೋಕೆ ಹೇಳೋಣ.
S C C one ತೌಸಂಡಾ?
Thousand two hundred and two.
ಯಾವ two thousand eighteen B S four
ಇಲ್ಲ, ಸೌಂಡ್ ಇಲ್ಲ. Three ಇರ್ತೈತಿದ್ರು. ನೀ ಯಾವ್ದು ಅಂದ್ಕೊಂಡಿದ್ದೆ ತೊಗೊಂಡಿದ್ದೀರ?
Kawasaki.
Sports bike.
Ground clear
Five minutes ಅಂತಾನೆ, ಹೋಗಿರೋಣ ಬಾ.
ಬರ್ತೀನಿ ಅಲ್ಲಿ ರೋಡ್.
ಸೊ ತೇಜಸ್ಗಂತೂ ಫುಲ್ ಖುಷಿ ಆಗೋಗಿದ್ದ. ಸೊ ಅವನು ಅಷ್ಟೇನೆ ಕವಾಸಾಕಿಯಲ್ಲಿ ಝೆಡ್ ಎಕ್ಸ್ ಟೆನ್ ಆರ್ ತೊಗೊತೀನಿ ಅಂತ ಇದ್ದಿದ್ದು. ಸೊ ಅದೇ ಮೋಸ್ಟ್ ಆಫ್ ದೆಮ್ ಎಲ್ಲರಿಗೂ ನಾನು ಸೂಪರ್ ಬೈಕ್ ತೊಗೊತೀನಿ ಅಂತಲೇ ಇದ್ದಿದ್ದು. ನಾವು ಆಲ್ರೆಡಿ ಪ್ರೀ ಓನ್ದೆಲ್ಲ ನೋಡ್ತಾ ಇದ್ರಿ. ಸೊ ಕ್ರೂಸರನ್ನು ಆಪ್ಷನ್ಗಳಿತ್ತು ಅವಾಗ ನಮಗೆ. ನಾವು cruiser ಬೇಡ ಅಂದ್ಕೊಂಡು ಸೂಪರ್ ಸ್ಪೋರ್ಟ್ ನೋಡ್ತಾ ಇದ್ರಿ. ಸೊ ಅವರು ಅದನ್ನೇ ಅಂದ್ಕೊಂಡಿದ್ದು, ತೊಗೊಂಡ್ರೆ ಸೂಪರ್ ಬೈಕ್ ಯಾವ್ದಾದ್ರು ತೊಗೊಂಬ ತೌಸಂಡ್ ಸಿ ಸಿಯಲ್ಲಿ ಅಂತ. ಎಕ್ಸ್ಪೆಕ್ಟ್ the unexpected ಅನ್ನಂಗೆ ಆಗೋಯ್ತು ಈಗ. ಅವನು ಅಷ್ಟೇನೆ. ಸೊ ಎಲ್ಲರೂ ಅಷ್ಟೇ ಸೂಪರ್ ಬೈಕ್ ಅಂತಲೇ ಅನ್ಕೊತಾ ಇರೋದು, ಯಾರಿಗೂ ಕ್ರೂಸರ್ದು ಐಡಿಯಾ ಇಲ್ಲ. ಸೊ ಶಿರೀಶ್ ಬರೋದು ಇನ್ನೂ ಫೈವ್ ಟೆನ್ ಮಿನಿಟ್ಸು. ವಾವ್, ನಾನು ಥ್ರಾಟಲ್ಲು ಅಷ್ಟೇನೆ ಚೂರು ಬ್ಲಿಪ್ ಮಾಡಿಕೊಂಡೇ ಓಡಿಸ್ತಾ ಇದ್ದು. ಇವಾಗ ಒಂಚೂರು ಕೊಟ್ಟಿದ್ದ ತಕ್ಷಣ ಎಳೀತಾ ಇದೆ. ಸೊ ಮ್ಯಾಕ್ಸ್ ಸ್ಪೀಡ್ ಅದರಲ್ಲಿ ನನ್ನ ಪ್ರಕಾರ ನಾನು ಹೋಗಿರೋದು ಸಿಕ್ಸ್ಟಿ ಫೈವ್ ಟು ಸೆವೆಂಟಿ ಅಷ್ಟೇ. ಸೊ ನಾನು ಜಾಸ್ತಿ ಸ್ಪೀಡೇನು ಹೋಗ್ತಾ ಇಲ್ಲ. ಇನ್ನು ನಮ್ಮ ಹೆಸ್ರಿಗೆ ರಿಜಿಸ್ಟರ್ ಆಗಬೇಕು, ಗಾಡಿ ನಮ್ಮ ಹೆಸ್ರಿಗಾದ್ಮೇಲೆ ಎತ್ಕೊಂಡೋಗೋಣ ಅಂತಲೇ ಇದ್ದಿದ್ದು. ಆದರೆ ಇವ್ರಿಗೆಲ್ಲ ಸರ್ಪ್ರೈಸ್ ಕೊಡಬೇಕಾಯಿತು, ನನ್ನ ಕೈಲಿ ಇರೋಕ್ಕಾಗಿಲ್ಲ. ಸೊ ಅದಕ್ಕೆ ಇವತ್ತೊಂದು ದಿನ ಎದ್ದೆ. ಸೊ ಜಾಸ್ತಿ ಎತ್ತಲ್ಲ ಈ ಗಾಡಿನ. ಸೊ ಅವೆಲ್ಲ ಮುಗ್ದಿದ್ದಾದ್ಮೇಲೆ ಅವಾಗಂತೂ ಈ ಗಾಡಿ ಜಾಸ್ತಿ ನೋಡ್ತೀರಾ. ಹಂಗೆ ಅಂದ್ಬಿಟ್ಟು ಇಂಟರ್ಸೆಪ್ಟರ್ನ ನಾನು ಓಡಿಸ್ದಿರಾನೇ ಇರಲ್ಲ ಅಂತಲ್ಲ, ಅದ್ರ ರಿಲೇಟೆಡು ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಯಾವುದೇ ಗಾಡಿ ಆಗಲಿ ನಾವು ತೊಗೊಬೇಕಂತಂದರೆ ಎಲ್ಲ ಗಾಡಿ ಓಡಿಸ್ತೀರಿ ಅಂತಲೇ ನಾವು ತೊಗೊಳೋದು. ಆ ಗಾಡಿ ಓಡಿಸಲ್ಲ ಅಂತಂದರೆ ನಾವು ತೊಗೊಳೋದಕ್ಕೆ ಹೋಗಲ್ಲ. ಸುಮ್ಮನೆ ಒಂದು ಗಾಡಿ ಹೊಸದು ಬಂತು ಅಂತ ಅಂದ್ಬಿಟ್ಟು ಇನ್ನೊಂದು ಗಾಡಿ ನಾವಂತ ಯಾವತ್ತೂ ಬಿಡಲ್ಲ. ಸೊ ಈ ಗಾಡಿಗೆ ಇನ್ನೂ ಒಂಚೂರು ಸೆರಾಮಿಕ್ ಎಲ್ಲ ಮಾಡಿಸ್ಬೇಕು, ಒಂಚೂರು ಪೇಂಟ್ ಎಲ್ಲ ಡಲ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ನಾವು ರಿಸೀವ್ ಮಾಡಿದಾದ್ಮೇಲೆ ನೀಟಾಗಿ ಒಂದ್ಸಲಿ ಡೀಟೇಲಿಂಗ್ ಎಲ್ಲ ಮಾಡಿಸ್ಬೇಕು. ಸೊ ಟರ್ನಿಂಗಲ್ಲಿ ನೋಡಿ ನೀವೇನೆ, ಅಷ್ಟೊಂದು ಟರ್ನಿಂಗ್ ಸಿಗೋದಿಲ್ಲ ನಮಗೆ. ಸೊ ಹುಷಾರಾಗಿರಬೇಕು. ಟರ್ನಿಂಗ್ ರೇಡಿಯಸ್ ಅಂತೂ ಲಾಂಗಲ್ಲಿ ಎತ್ತಬೇಕು. ಇದು almost all two sixty K G ಇದೆ. ನನಗೆ ಟೂ ಸಿಕ್ಸ್ಟಿ ಕೆ ಜಿ ಥರನೇ ಗೊತ್ತಾಗ್ತಾಯಿಲ್ಲ. ಸೊ ವೇಟ್ ಡಿಸ್ಟ್ರಿಬ್ಯೂಷನ್ ಅಂತೂ ನೀಟಾಗಿ ಮಾಡಿದ್ದಾರೆ. ಸೊ ಇವಾಗ ಇಲ್ಲಿ ಬೇಕ್ರಿ ಹತ್ರ ಕಾಯೋಣ. ಸುರೇಶ್ ಮತ್ತು ಮನೋಜ್ ಬಂದರೆ ಬರ್ಬೋದು. ಸೊ ಅವರು ಕೂಡ ನಾ ಸರ್ಪ್ರೈಸ್ ಹೆಂಗಿರುತ್ತೆ ಅಂತ ನೋಡೋಣ. ಫಸ್ಟ್ ಗೇರ್ದು ಸೌಂಡ್ ನೋಡು, ಗೇರ್ ಹಾಕಿದ್ರೆ.
ಯಾವುದೋ ಮೆಟಲ್ ರೋಡ್.
ಅದು ಹೆಂಗೆ ಅಲಾಡ್ತದೆ
Low R P M cell ನೋಡು, ಚೆನ್ನಾಗಿರುತ್ತೆ. ಜಾಸ್ತಿ ರೇಸ್ ಮಾಡಿದಷ್ಟು ಫ್ಯಾನ್ ಸೌಂಡ್ ಬರುತ್ತೆ.
roadster.
ತೇಜಸ್ಸು ಒಂದ್ಸಲಿ ಗಾಡಿನ ಆನ್ ಮಾಡಿ ನೋಡ್ತೀನಿ ಅಂತ ಅಂದ. ನಾನು ಇತ್ಕೊಂಡು ಯಾಕಪ್ಪ ಗೇರ್ಗೆ ಬೀಳ್ತಲ್ಲ, ಸ್ಟಾರ್ಟು ಆಗ್ತಲ್ಲ ಗಾಡಿ, ಬ್ಯಾಟ್ರಿ ಏನಾದರೂ ಇಶ್ಯೂ ಆಗೋಯ್ತಾ? ಮೊದಲೇ ಬ್ಯಾಟ್ರಿಯಲ್ಲಿ ಹಿಸ್ಟ್ರಿ ಆಲ್ರೆಡಿ ಇದೆ ಇಂಟರ್ಸೆಪ್ಟರ್ದು. ಇಲ್ಲಿ ಗಾಡಿನ ಫಸ್ಟ್ ಒಂದು ಸಲ ತಿರುಗಿಸಿದ್ರೆ ನಮಗೆ ಮೀಟ್ರ್ ಬೋರ್ಡ್ ಮಾತ್ರ ಆನ್ ಆಗುತ್ತೆ. ಸೊ ಅವ್ನು ಅದನ್ನ ಆನ್ ಮಾಡ್ತು, ನ್ಯೂಟ್ರಲ್ಗೆ ಹಾಕೋದಕ್ಕೆ ಹೋಗ್ತಾ ಇದ್ದ, ನ್ಯೂಟ್ರಲ್ ಆಗ್ತಾ ಇರಲ್ಲ. ಸೊ ನಾನು ಸುಮ್ಮನೆ ಹಿಂಗೆ ಆನ್ ಮಾಡಿ ನೋಡಿದ್ರೆ ಅವ್ನು ಫುಲ್ ಗಾಡಿನೇ ಸ್ಟಾರ್ಟ್ ಮಾಡಿರಲ್ಲ. ಸೊ ಇವಾಗ ಅವ್ನ ರಿಯಾಕ್ಷನ್ ಹೆಂಗಿದೆ ಸೌಂಡಿಗೆ ನೋಡೋಣ ಬನ್ನಿ. ಆನ್ ಮಾಡುವಾಗ ಫುಲ್ ಗಾಡಿಯೆಲ್ಲ ಶೇಕ್ ಆಗುತ್ತೆ. ಸೊ ಗಾಡಿಯಲ್ಲಿ ಎಕ್ಸಾಸ್ಟ್ ಇಲ್ದಿರೋ ಕಾರಣಕ್ಕೆ ಒಂಚೂರು ಕಡಿಮೆ ಕೇಳಿಸುತ್ತೆ ಸೌಂಡು. ಸೊ ಎಕ್ಸಾಸ್ಟ್ ಏನಾದರೂ ಹಾಕಿಸಿದ್ರೆ ಇನ್ನೂ ಚೆನ್ನಾಗೇ ಬರುತ್ತೆ. ಸೊ ಇವಾಗ ಶಿರೀಶ್ ಬರ್ತಾನೆ. ಶಿರೀಶ್ ಸುಮ್ಮನೆ ಹಂಗೆ ಏನೋ ಒಂದು ಸುಳ್ಳು ಹೇಳಿದಿರಿ. ಏನಂತ ಅಂದರೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಸೌಂಡ್ ಹೆಂಗೆ ಬರುತ್ತೆ ಅಂತ ಒಂಚೂರು ಮುಂಚೆನೇ ಫೋನ್ ಹಾಕಿ ಶಿರೀಶ್, ಆ ಎಕೋ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ಬೇಕು ಆಡಿಯನ್ಸ್ಗೆ ಅಂತಂದು. ಕಾಯ್ದು ಫೋನ್ ಖಾಲಿ ರೋಡ್ ಬಂದಿದ ತಕ್ಷಣ ಫೋನ್ ಹಾಕ್ತೀನಿ, ವೀಡಿಯೋ ಮಾಡ್ಕೊಂತಂದಿದ್ದಾನೆ. ಸೊ ಅವಾಗ ನಮ್ಗೆ ಹೆಡ್ಸಪ್ ಇರುತ್ತೆ ಇಲ್ಲಿ ರೆಕಾರ್ಡ್ ಮಾಡ್ಕೊಳೋದಕ್ಕೆ. ಸೊ ಅವ್ನ ರಿಯಾಕ್ಷನ್ ಏನಂತ ನೋಡೋಣ ಬನ್ನಿ.
ಹೇಳೇ ಇಲ್ಲ ಪವನ್. ವ್ಲಾಗ್ ಮಾಡ್ತಿದ್ಯಾ?
ಹೇಳೇ ಇಲ್ಲ, ನಾನು ಯಾರು ಹೇಳಿಲ್ಲ ಶಿರೀಶ್, ಇವನಿಗೆ ಹೇಳಿಲ್ಲ.
ಇಲ್ಲ.
ಏನ್ ಪವನ್, ಒಂದೇ ಒಂದು ಮಾತು ಹೇಳಿಲ್ಲಲ್ಲ ಪವನ್ ನೀನು.
ನಮಗೆ ಎರಡು ದಿನದ ಹಿಂದೆ ಗೊತ್ತಾಗಿದ್ದಾರೆ. ಟೂ ತೌಸಂಡ್ ಏಯ್ಟೀನ್ ಮಾಡಲ್ಲ, ಎಷ್ಟು ಕಿಲೋಮೀಟ್ರ್ ಓಡಿರ್ಬೋದು?
ಎಷ್ಟು, ಒಂದು ಫೈವ್ ತೌಸಂಡಾ? ಹಾಂ
ನೋಡು.
ಹಾಂ, ನೈನ್ ಹಂಡ್ರೆಡ್ ನೋಡಿಲ್ಲ ಒಂದು ವಾರಕ್ಕೆ ಸಾವಿರ ಓಡಿಸಿದ್ದೆ ನನ್ನ ಗಾಡಿ.
ಸೊ ಇಲ್ಲಿ ಜ್ಯೂಸ್ ಕುಡ್ಕೊಂಡು ಹೋಗಿ ಬಿಡ್ತಾ ಇದ್ದೀರಿ. ಸೊ ಶಿರೀಶ್ ಏನೋ ಪೆಟ್ ಸ್ಟೋರ್ ಹತ್ರ ಹೋಗ್ಬೇಕು ಅಂತ ಅಂತ ಇದ್ದ, ಅದಕ್ಕೇನೆ ಹೋಗ್ತಾ ಇದ್ದೀರಿ ಇವಾಗ. ಗೇರ್ ಹಾಕೋದು ಸೌಂಡ್ ಕೇಳಿಸ್ಕೊ. ನಿಮಗೆ ಮೀಟ್ರ್ ಬೋರ್ಡಲ್ಲಿ ಜಾಸ್ತಿ ಇನ್ಫಾರ್ಮೇಷನ್ ಇಲ್ಲ, ಸುಮ್ಮನೆ ಆರ್ ಪಿ ಎಮ್ ಮಾತ್ರ ಇದೆ. ಅದು ಆರ್ ಪಿ ಎಮ್ಮಲ್ಲಿ ತೌಸಂಡ್ಸ್ನ ತೋರಿಸ್ತಾ ಇಲ್ಲ, ಫಾರ್ಟಿ ಏಯ್ಟಿ ಅಂತ ಇದೆ. ಫಾರ್ಟಿ ಬಂದು ಏನಿಲ್ಲ, four thousand R P M ಅಂತ. ಈಗ ಸ್ಪೀಡ್ ಬಂದು ಆರ್ ಪಿ ಎಮ್ ಕೆಳಗಡೆನೇ ಇದೆ. ಸೊ ಡಿಜಿಟಲ್ ಆಗಿ ತೋರಿಸ್ತಾ ಇರುತ್ತೆ. ಸೊ ಅದ್ರ ಕೆಳಗಡೆ odometer, trip A, trip B ಮತ್ತು ಆರ್ ಪಿ ಎಮ್ ಎಲ್ಲ ಅಲ್ಲಿರುತ್ತೆ. ಸೊ ನಾವು ಆಪ್ಷನ್ ಚೇಂಜ್ ಯಾವುದ್ರಲ್ಲಿ ಒಂದನ್ನ ನಾವು ಸೆಲೆಕ್ಟ್ ಮಾಡ್ಬೋದು.
So ಈಗ ಪೆಟ್ ಸ್ಟೋರ್ ಬಂದಿದ್ದೀರಿ. ಸೊ ಶಿರೀಷ್ ಏನೋ ತೊಗೊಬೇಕು ಅಂದ, ಸೊ ಆದಮೇಲೆ ಸಿಗೋಣ. ಸೊ ಇಲ್ಲಿ ಶಿರೀಷ್ ಅವನ ಪೆಟ್ಟಿಗೆ ಚಿನ್ನು ಮತ್ತು ಅರ್ಜುನ್ಗೆ ಒಂದು ಸ್ವಲ್ಪ ಸಪ್ಲೈಸ್ ತೊಗೊಬೇಕಾಯ್ತು. ಸೊ ಒಂದು ಗೋಲ್ಡನ್ ರಿಟ್ರೀವರು ಮತ್ತು ಲ್ಯಾಬು. ಸೊ ಇನ್ಸ್ಟಾಗ್ರಾಮ್ಗೆ ಒಂಚೂರು ಫೋಟೋಸ್ ಇಡಿಸ್ಬೇಕು. ಸೊ ಅದಕ್ಕೆ ತೇಜಸ್ ಅವ್ರ ಮನೆ ಹತ್ರ ಹೋಗ್ತಾಯಿದ್ದೀರಿ. ಸೊ ಅಲ್ಲಿ ಅವ್ರ ಸೊಸೈಟಿ ಒಳಗಡೆ ಒಳ್ಳೆ ಗ್ರೀನರಿ ಮತ್ತು ಒಳ್ಳೆ ಲೊಕೇಶನ್ ಇದೆ ಫೋಟೋ ಎಲ್ಲ ಹಿಡಿಯೋದಕ್ಕೆ, ಮತ್ತು ಅವನ ಹತ್ರ ಒಳ್ಳೆ ಕ್ಯಾಮ್ರಾ ಇದೆ. ಸೊ ಅದಕ್ಕೆ ಅವನ ಹತ್ರ ಫೋಟೋ ಇಡ್ಸೋದಕ್ಕೆ ಇವಾಗ ಹೋಗ್ತಾಯಿದ್ದೀರಿ. ಸೊ ತೇಜಸ್ಸು ಮತ್ತು ಶಿರೀಶು ಶಾರ್ಟ್ಕಟ್ಟಲ್ಲಿ ಹೋದರು. ಸೊ ಇಲ್ಲಿ ಫುಲ್ ಟ್ರಾಫಿಕ್ ಇರೋದ್ರಿಂದ ಅವ್ರು ಆ ಕಡೆ ಬರ್ತಿದ್ದಾರೆ. ಸೊ ನಾನು ಆ ಶಾರ್ಟ್ಕಟ್ಟಲ್ಲಿ ಹೋಗೋದಕ್ಕಾಗಲ್ಲ, ಯಾಕಂದರೆ ಫುಲ್ ಎಲ್ಲ ಊರುಗಳ ಮೇಲೆ ಇರೋದು. ಸೊ ಹಳ್ಳ ದಿನ್ನೆ ಮತ್ತು ಹಂಪುಗಳೆಲ್ಲ ಇರೋದ್ರಿಂದ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ, ಸೊ ತಗುಲ್ತಾ ಇರುತ್ತೆ. ಅದಕ್ಕೆ ಅವ್ರನ್ನ ಅಲ್ಲಿ ಕಳಿಸಿದ್ದೀನಿ. ಇಲ್ಲಂತೂ ಇವತ್ತೇನೋ ಗೊತ್ತಿಲ್ಲ, ಎಲ್ಲ ಫುಲ್ ಟ್ರಾಫಿಕ್ ಇದೆ. ಸ್ಯಾಟರ್ಡೇ ಆದ್ರೂ ನಾನು ಯಾವತ್ತೂ ನಾನು ಯಾವತ್ತೂ ಈ ರೂಟಲ್ಲಿ ಇಷ್ಟೊಂದು ಟ್ರಾಫಿಕ್ ನೋಡಿರಲಿಲ್ಲ. ಕ್ಲಚ್ ಬೇರೆ ಒಂಚೂರು ಆಡಿರೋದ್ರಿಂದ ಫುಲ್ ಕೈ ನೋವು ಹಿಡ್ಕೊತಾ ಇದೆ. ಅದರಲ್ಲಿ ಗಾಡಿ ಹೀಟು, ಬ್ಯಾಕ್ ಪ್ಯಾಕ್ ಬೇರೆ ತಗ್ಲಾಕೊಂಡಿದ್ದೀನಿ. ಸೊ ಒಂದು ಸ್ವಲ್ಪ ಫ್ರೀ ಸಿಗುತ್ತೆ, ಆಮೇಲೆ ಮತ್ತೆ ಟ್ರಾಫಿಕ್ ಸ್ಟಾರ್ಟ್ ಆಗೋಗುತ್ತೆ. ಸೊ ಟ್ರಾಫಿಕಲ್ಲಿ ಹೋಗೋದೇ ಇವಾಗಿರೋದು. ಕ್ಲಚ್ ಹಿಡ್ದು ಹಿಡ್ದು ಕೈಯೆಲ್ಲ ಕೆಂಪಗಾಗೋಗ್ಬಿಟ್ಟಿದೆ. ಸೊ ಇವಾಗ ತೇಜಸ್ ಅವ್ರ ಮನೆ ಹತ್ರ ಬಂದಿದ್ದೀರಿ. ಸೊ ಇವಾಗ ಒಂದು ಬ್ಲಾಕ್ ಹತ್ರ ಬಂದರೆ ಪಾರ್ಕ್ ಎಲ್ಲಿ ಮಾಡೋದಂತ ಗೊತ್ತಿಲ್ಲ. ಸೊ ಅವನಿಗೋಸ್ಕರ ಕಾಯೋಣ. ಸೊ ಫೋಟೋಶೂಟ್ ಎಲ್ಲ ಆಯಿತು. ಸೊ ಗಾಡಿ ರಿವೀಲ್ ಮಾಡಿದಾದ್ಮೇಲೆ ಒಂದೆರಡು ಫೋಟೋ ಇದ್ದರೆ ಚೆನ್ನಾಗಿರುತ್ತೆ ಅಂತ ಇನ್ಸ್ಟಾಗ್ರಾಮ್ಗೆ. ತೇಜಸ್ ಹತ್ರ ಒಳ್ಳೆ ಕ್ಯಾಮ್ರಾ ಇರೋದ್ರಿಂದ ಇಲ್ಲಿ ಬಂದರೆ ಹಂಗೆ ಈ ಗಾಡಿ ಸ್ಟಾರ್ಟಪ್ಪು ಮತ್ತು ಗೇರ್ಗೆ ಹಾಕಿದಾಗ ಏನು ಸೌಂಡ್ ಬರುತ್ತೆ ಅಂತ ಒಂದು ಶಾರ್ಟ್ಸ್ ಬೇರೆ ಫಿಲಮ್ ಮಾಡಿದ್ದೀನಿ. ಗಾಡಿ ಎತ್ಕೊಂಡಿದ್ದು ವೀಡಿಯೋ ಹಾಕಿದಾದ್ಮೇಲೆ ಆ ಶಾರ್ಟ್ಸ್ ಎಲ್ಲ ಬಿಟ್ಟು ಈ ರಿಯಾಕ್ಷನ್ ವೀಡಿಯೋ ಹಾಕಬೇಕು. ಸೊ ನನ್ನ ಪ್ರಕಾರ ಈ ವಿಡಿಯೋ ಬರೋಷ್ಟೊತ್ತಲ್ಲಿ ಆಲ್ರೆಡಿ ಶಾರ್ಟ್ಸ್ ಎಲ್ಲ ನೀವು ನೋಡಿರ್ತೀರ. ಸೊ ಶಿರೀಶು ತೇಜಸ್ ಅವ್ರ ಚಾನಲ್ಗೆ ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಈಗ ಹಿಂಗೆ ಮನೆ ಹೋಗ್ತಾಯಿದ್ದೆ, ಇಲ್ಲಿ ಯಾವುದೋ ಒಂದು ಟೆಸ್ಟಿಂಗ್ ಗಾಡಿ ನಡೀತಾ ಇದೆ, ಟಾಟಾ ಅನಿಸಿದೆ. ಸೊ ಮೋಸ್ಟ್ ಪ್ರಾಬಬ್ಲಿ ಇನ್ನೂ ಒಂದು ಸ್ವಲ್ಪ ಜನರನ್ನ ಸರ್ಪ್ರೈಸ್ ಮಾಡ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಅಮೆಝಾನ್ದು ಒಂದು ರಿಟರ್ನ್ ಇದೆ, ಅದನ್ನು ಪೋಸ್ಟ್ಗೆ ಹಾಕ್ಬೇಕಾಯ್ತು, ಅದನ್ನು ಮರ್ತೆ. ಸೊ ಇವಾಗ ಅದನ್ನು ಹಾಕ್ಬಿಟ್ಟು ನೋಡ್ತೀನಿ, ಅಕಸ್ಮಾತ್ ಟೈಮ್ ಇದ್ದರೆ ಅದನ್ನು ಮಾಡ್ತೀನಿ. ಸೊ ಈ ಕ್ಲಿಪ್ ಏನಾದರೂ ನೋಡ್ತಾ ಇದ್ದರೆ ಮಾಡಿರ್ತೀನಿ ಅಂತಲೇ ಅರ್ಥ, ಯಾಕಂದರೆ ಆಲ್ರೆಡಿ ಸೈನ್ ಔಟ್ ಮಾಡಿದ್ದೀನಿ.
ಕಾರ್ ಎತ್ತೀಯಾ? ಏನು ವಿಡಿಯೋ?
ಗಾಡಿ ನಿಲ್ಲಿಸ್ಬಿಟ್ಟು ಬಾರೋ ಒಂದು ನಿಮಿಷ, ಗಾಡಿ ನಿಲ್ಲಿಸ್ಬಿಟ್ಟು ಬಾರೋ ಒಂದು ನಿಮಿಷ ಅಂತ ಇರೋದು.
ಯಾಕೇನಾಯ್ತು?
ಒಂದು ಸರ್ಪ್ರೈಸ್ ಐತೆ.
ಈ ಗಾಡಿ ಸರ್ಪ್ರೈಸಾ?
ಗಾಡಿ ತಗೊಂಡ
ಮಾತಂದಿಲ್ಲ.
ಹಿಂದೆ ಇಲ್ಲ ಪವನ್.
ಯಾವಾಗಿದು?
ಯಾರಿಗೂ ಹೇಳಿರಲ್ಲ, ಹಂಗೆ ಹೋಗಿ ಗಾಡಿ ಎತ್ಕೊಂಬಂದಿದ್ದು.
ಇವಾಗ ಎತ್ಕೊಂಡ್ಬರ್ತೀನಿ.
ಓಹ್,
ಎಷ್ಟಾಯ್ತು? ಒಂದು ಎರಡು ದಿನ, ಎರಡು ಮೂರು ದಿನ.
ಒಂದು ಮಾತಂದಿಲ್ಲ ನೋಡ್ದ.
ಏ ಇದು ಟೂ ತೌಸಂಡ್ ಏಯ್ಟೀನು ಎಷ್ಟು ಓಡಿಸಿರ್ಬೋದು?
Eight thousand.
Five thousand ಇದು ಜಾಸ್ತಿನ ಇಲ್ಲಣ್ಣ.
ಇಲ್ಲ, nine sixty five.
ನಾನು ಹಿಂಗೆ ಗಾಡಿ ನಿಂತಿತ್ತಲ್ಲ, ಅದ್ರ ಬಗ್ಗೆ ಏನೋ ಡೌಟ್ ಇತ್ತು ನನಗೆ, ಏನೋ ಒಂದಿದೆ ಸ್ಪೆಷಲ್ ಇಲ್ಲಿ.
ಯೂಟ್ಯೂಬ್ನಲ್ಲಿ.
ಗೇರ್ ಫಸ್ಟ್ ಗೇರ್ಗೆ ಹಾಕಿದ್ರೆ ನೋಡು. ಸೊ ಎಲಂಗನ್ ಮತ್ತು ವಿಕಾಸ್ ಗಾಡಿ ನೋಡಿದಾದ್ಮೇಲೆ ವಿಡಿಯೋ ಎಂಡ್ ಮಾಡೋದೇ ಮರ್ತೋಗಿದ್ದೆ. ಸೊ ಇವತ್ತು ಇಷ್ಟು ಜನರನ್ನೇ ಸರ್ಪ್ರೈಸ್ ಮಾಡೋಕ್ಕಾಗಿದ್ದು, ಜಾಸ್ತಿ ಜನ ಕೆಲಸ ಇದ್ರು ಅಂತ ಅಂದ್ಬಿಟ್ಟು ಸಿಗೋಕ್ಕಾಗಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಅಕಸ್ಮಾತ್ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also on the next video.